ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಅನಿತಾ ಶಮಂತ್. ಫ್ರೆಂಡ್ಸ್ ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಸೊ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡು ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಏನು ಅಂತ ನೋಡೋದಾದ್ರೆ, ಸಾಕಷ್ಟು ಜನ ಈಗಾಗಲೇ 12ನೇ ಕಂತಿನ ಹಣ ಬಿಡುಗಡೆ ಆಗ್ತಾ ಇದೆ ಅಂತ ಹೇಳಿ ತಿಳಿಸ್ತಾ ಇದ್ದೀರಾ. ಇವತ್ತು 25ನೇ ತಾರೀಕು ಬೇರೆ, 25ನೇ ತಾರೀಕಿಂದ 12ನೇ ಕಂತಿನ ಹಣ ಬಿಡುಗಡೆ ಆಗುತ್ತೆ ಅನ್ನೋದಾದ್ರೆ, ಸೊ 11ನೇ ಕಂತಿನ ಹಣನೇ ನಮ್ಗೆ ಬಂದಿಲ್ವಲ್ಲ ಅನಿತಾ, ನಾವ್ ಏನ್ ಮಾಡ್ಬೇಕು, ಯಾವಾಗ ಬರುತ್ತೆ? ಸೊ ಸ್ವಲ್ಪ ಜನಗಳಿಗೆ ಮಾತ್ರನೇ ಆಗಾದ್ರೆ ಹಂಗ 11ನೇ ಕಂತಿನ ಹಣವನ್ನ ಹಾಕಿರೋದು, ನಮ್ಗಳಿಗೆ ಬರೋದಿಲ್ವಾ ಅಂತ ಹೇಳಿ ತುಂಬಾ ಜನ ಕಮೆಂಟ್ ಮಾಡ್ತಾ ಇದ್ರಿ. ಅಂಡ್ ತುಮಕೂರು ಡಿಸ್ಟಿಕ್ ಕಡೆಯಿಂದ ಸಾಕಷ್ಟು ಜನ ಕಮೆಂಟ್ ಮಾಡ್ತಾ ಇದ್ದೀರಾ. ಸೊ ಖಂಡಿತವಾಗ್ಲೂ ಅದ್ರ ಬಗ್ಗೆ ತಿಳಿಸ್ಕೊಡ್ತೀನಿ. ಅಂಡ್ ಇನ್ನ ಕೆಲವೊಬ್ರು ಹೇಳ್ತೀರಾ, ನಮ್ಗೆ 11ನೇ ಕಂತಿನ ಹಣ ಅಲ್ಲ ಅನಿತಾ, ಒಂದ್ 5-6 ಕಂತ ಹಣ ಮಾತ್ರ ಬಂದಿದೆ, ಅದಾದ್ಮೇಲೆ ಯಾವ ಕಂತು ಹಣ ಗೃಹಲಕ್ಷ್ಮಿದು ನಮಗ್ ಬರ್ಲೇ ಇಲ್ಲ, ಸ್ಟಾಪ್ ಆಗಿದೆ, ನಮ್ಮಂತವ್ರು ಏನ್ ಮಾಡ್ಬೇಕು ಹಾಗಾದ್ರೆ ಅಂತ ಕೂಡ ಕೇಳ್ತಾ ಇದ್ದೀರಾ. ಸೊ ಈಗಾಗಲೇ ಸಾಕಷ್ಟು ವಿಡಿಯೋದಲ್ಲಿ ನಾನು ನಿಮ್ಗೆ ಹೇಳಿದೀನಿ, ಆದ್ರೆ ನೀವು ಫುಲ್ ವಿಡಿಯೋನ ನೋಡಿರೋದಿಲ್ಲ, ಹಂಗಾಗಿ ನಿಮ್ಗೆ ಗೊತ್ತಿರೋದಿಲ್ಲ ಏನ್ ಮಾಡ್ಬೇಕು ಅಂತ ಹೇಳ್ಬಿಟ್ಟು ಹಣ ಬರ್ಬೇಕು ಅಂತ ಅಂದ್ರೆ, ಓಕೆನಾ? ಸೊ ಇವತ್ತು ಕೂಡ ಹೇಳ್ತಾ ಇದ್ದೀನಿ, ವಿಡಿಯೋನ ದಯವಿಟ್ಟು ಯಾರು ಕೂಡ ಮಧ್ಯದಲ್ಲಿ ಓಡಿಸ್ಕೊಂಡು ಓಡಿಸ್ಕೊಂಡು ನೋಡಿದ್ರೆ ಮತ್ತೆ ನಿಮ್ಗೆ ಅರ್ಧಂಬರ್ಧ ಇನ್ಫಾರ್ಮೇಶನ್ ಗೊತ್ತಾಗ್ಬಿಡುತ್ತೆ. ಸೊ ಹಾಗಾಗಿ ಫುಲ್ ವಿಡಿಯೋನ ವಾಚ್ ಮಾಡ್ಲಿಕ್ಕೆ ಟ್ರೈ ಮಾಡಿ, ಓಕೆನಾ? ಅಂಡ್ ಈಗ ಗೃಹಲಕ್ಷ್ಮಿಯರಿಗೆ ಹೋಳಿಗೆ ಊಟ ಬೇರೆ ಹಾಕಿಸ್ತಾ ಇದ್ದಾರೆ. ಅಂದ್ರೆ ಮಹಿಳೆಯರೇ ಗೃಹಲಕ್ಷ್ಮಿ ದುಡ್ಡಲ್ಲಿ ಒಬ್ಬಿಟ್ಟಿನ ಊಟವನ್ನ ಹಾಕಿಸ್ತಾ ಇದ್ದಾರೆ. ಬೆಳಗಾವಿ ಜಿಲ್ಲೆಯಲ್ಲಿ ಒಂದು ಹಳ್ಳಿ ಗ್ರಾಮದಲ್ಲಿ ನಡೀತಾ ಇದೆ ಇದು. ಯಾಕೆ ಆ ರೀತಿ ಮಾಡ್ತಾ ಇದ್ದಾರೆ ಅಂತ ಕೂಡ ನೋಡ್ಬೇಡ. ಅಂಡ್ ಅದಿಷ್ಟೇ ಅಲ್ಲ, ಸ್ಟೂಡೆಂಟ್ ಸ್ಕಾಲರ್ಶಿಪ್ ಕೂಡ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅಂದ್ರೆ 15ರಿಂದ 20 ಸಾವಿರದವರೆಗೂ ಕೂಡ ನೀವು ಸ್ಕಾಲರ್ಶಿಪ್ ನ ಪಡಿಬಹುದು. ಇದು ಸರ್ಕಾರದಿಂದಾನೇ ಕೊಡ್ತಾ ಇರುವಂತಹ ಸ್ಕಾಲರ್ಶಿಪ್. ಎಲ್ಲಾ ವಿದ್ಯಾರ್ಥಿಗಳು ಕೂಡ, ಯಾವ ಕ್ಯಾಸ್ಟ್ ನವರು ವಿದ್ಯಾರ್ಥಿಗಳಿದ್ದೀರಾ ಅಂದ್ರೆ ಕೂಡ ಎಲ್ಲರೂ ಅಪ್ಲಿಕೇಶನ್ ಹಾಕಬಹುದು. ಏನೇನೆಲ್ಲ ಡಾಕ್ಯುಮೆಂಟ್ಸ್ ಬೇಕಾಗುತ್ತೆ ನೀವು ಅಪ್ಲಿಕೇಶನ್ ಹಾಕ್ಲಿಕ್ಕೆ ಲಾಸ್ಟ್ ಡೇಟ್ ಯಾವುದು, ಇದ್ರ ಬಗ್ಗೆ ಸಂಪೂರ್ಣವಾದಂತಹ ಮಾಹಿತಿಯನ್ನ ಕೊಡ್ತೀನಿ. ಸೊ ಅಂಡ್ ಯಾವುದು ಇದು ಸ್ಕಾಲರ್ಶಿಪ್ ಅನ್ನೋದ್ರ ಬಗ್ಗೆ ಕೂಡ ಕಂಪ್ಲೀಟ್ ಆದಂತಹ ಮಾಹಿತಿಯನ್ನ ಕೊಡ್ತೀನಿ. ಸೊ ಹಾಗಾದ್ರೆ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಅಂಡ್ ಅದಕ್ಕಿಂತ ಮುಂಚೆ ನೀವಿನ್ನು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ ಅಥವಾ ಹೊಸದಾಗಿ ಯಾರಾದ್ರೂ ನಮ್ಮ ಚಾನಲ್ ನೋಡ್ತಾ ಇದ್ದೀರಾ ಅಂದ್ರೆ ಪುಣ್ಯ ಶಮನ್ ಚಾನಲ್ ಹಾಗೆ ಅನಿತಾ ಶಮನ್ ಚಾನಲ್ ಎರಡು ಚಾನಲ್ಗೂ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಅಂಡ್ ಈಗಾಗಲೇ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿದ್ದೀರಾ ಅವ್ರಿಗೆಲ್ರಿಗೂ ಕೂಡ thank you so much ಅಂತ ಹೇಳ್ತಾ ಪಟ್ ಅಂತ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ಫ್ರೆಂಡ್ಸ್, ಈಗ ಮೊದಲನೇದಾಗಿ ಏನು ಗೃಹಲಕ್ಷ್ಮಿ ಬಗ್ಗೆನೇ ಮಾತಾಡ್ಬಿಡೋಣ. 11ನೇ ಕಂತಿನ ಹಣ ಇನ್ನೂ ಬಂದಿಲ್ಲ ಅಂತ ಯಾರಾದ್ರೂ ಇದ್ದೀರಾ ಅಂದ್ರೆ, ಅಥವಾ ಇಲ್ಲ ನಮ್ಗೆ ಒಂದ್ 8ನೇ ಕಂತು, 9ನೇ ಕಂತು, 10ನೇ ಕಂತು ಯಾವುದೂ ಬಂದಿಲ್ಲ ಅಂತ ಇದ್ದೀರಾ ಅಂತ ಅಂದ್ರೆ, ಈ ತಿಂಗಳು ಮಾತ್ರ ವೆಯ್ಟ್ ಮಾಡಿ. ಅಂದ್ರೆ ಆಗಸ್ಟ್ 31ನೇ ತಾರೀಕುವರೆಗೂ ವೆಯ್ಟ್ ಮಾಡಿ. 11ನೇ ಕಂತಿನ ಹಣ ಯಾರಿಗೆಲ್ಲ ಬಂದಿಲ್ಲ ಅವರು. ಸೊ ಆದ್ರೂ ನಮಗ್ ಬರ್ಲೇ ಇಲ್ಲ ಅಂತ ಅಂದ್ರೆ ನೀವೆಲ್ಲರೂ ಏನ್ ಮಾಡ್ಬೇಕು ಅಂದ್ರೆ ಗೃಹಲಕ್ಷ್ಮಿ ಯೋಜನೆಯ ಸ್ಟೇಟಸ್ ನ ಚೆಕ್ ಮಾಡಿಸ್ಬೇಕು, ಓಕೆನಾ? ಸೊ ಎಲ್ಲಿ ಹೋಗಿ ನೀವು ಸ್ಟೇಟಸ್ ಚೆಕ್ ಮಾಡಿಸ್ಬೇಕು ಅಂತ ಕೇಳೋದಾದ್ರೆ, ನಿಮ್ಮ ಹತ್ತಿರದ ಬೆಂಗಳೂರು ಒಂದ್ ಕೇಂದ್ರ ಆಗಿರ್ಬೋದು, ಗ್ರಾಮ ಒಂದ್ ಕಚೇರಿ ಆಗಿರ್ಬೋದು, ಕರ್ನಾಟಕ ಒಂದ್ ಆಗಿರ್ಬೋದು. ಸೊ ಈ ಎಲ್ಲೆಲ್ಲಿ ಅಪ್ಲಿಕೇಶನ್ ಹಾಕಿರ್ತೀರಾ ಅಲ್ವಾ, ಅದೇ ಕಚೇರಿಗಳಿಗೆ ಹೋಗ್ಬಿಟ್ಟು ನಿಮ್ಮ ರೇಷನ್ ಕಾರ್ಡ್ ಸಂಖ್ಯೆಯನ್ನ ಹೇಳಿದ್ರೆ ಅವರು ಗೃಹಲಕ್ಷ್ಮಿ ಯೋಜನೆ ಸ್ಟೇಟಸ್ ನ ಚೆಕ್ ಮಾಡ್ತಾರೆ. ಆ ಸ್ಟೇಟಸ್ ಅಲ್ಲಿ ನಿಮ್ದು ಏನ್ ಬರ್ತಾ ಇದೆ ಅಥವಾ ಯಾಕೆ ನಿಮ್ಗೆ ದುಡ್ಡು ಬಂದಿಲ್ಲ, ಪ್ರತಿಯೊಂದು ರೀಸನ್ ಅದ್ರಲ್ಲೇ ಇರತ್ತೆ. ಅವರು ಆಗ ನಿಮ್ಗೆ ತಿಳಿಸ್ಕೊಡ್ತಾರೆ ಏನ್ ಬರ್ತಾ ಇದೆ ನಿಮ್ಮ ಸ್ಟೇಟಸ್ ಅಲ್ಲಿ ಅಂತ ಹೇಳ್ಬಿಟ್ಟು. ಸೊ ಆಗ ನೀವೇನ್ ಮಾಡ್ಬೇಕು, ಆ ಸ್ಟೇಟಸ್ ನ ಚೆಕ್ ಮಾಡಿಸಿದಾಗ ಏನಂತ ಇದೆ ಅಂತ ಹೇಳಿ ನೋಡಿದ್ಮೇಲೆ ಸರಿಪಡಿಸ್ಕೊಳ್ಳುವಂತ ಪ್ರಯತ್ನವನ್ನ ಪಡಬೇಕು. ನಿಮ್ಗೆ ಹೇಗ್ ಸರಿಪಡಿಸ್ಕೊಳ್ಳೋದು ಅಂತ ಗೊತ್ತಾಗ್ಲಿಲ್ಲ ಅಂದ್ರೆ ನೀವು ಡೈರೆಕ್ಟ್ ಆಗಿ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಹೋಗ್ಬೇಕು. ಅಂದ್ರೆ ನಿಮ್ಮ ಡಿಸ್ಟಿಕ್ ಅಥವಾ ನಿಮ್ಮ ತಾಲೂಕಿನಲ್ಲೇ ಇರುತ್ತೆ ಅದು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಅಂತ ಹೇಳ್ಬಿಟ್ಟು. ಅಲ್ಲಿಗೆ ಹೋಗಿ ನಮ್ಗೆ ಗೃಹಲಕ್ಷ್ಮಿ ದುಡ್ಡು ಬರ್ತಾ ಇಲ್ಲ, ಈ ರೀತಿ ಸ್ಟೇಟಸ್ ತೋರಿಸ್ತಾ ಇದೆ ಅಂತ ಹೇಳಿ ಹೇಳಿದ್ರೆ, ಸೊ ಅವರು ಮತ್ತೊಮ್ಮೆ ನಿಮ್ಗೆ ಅಪ್ಲಿಕೇಶನ್ ಹಾಕಿಸ್ತಾರೆ, ಅಲ್ಲೇ ಹಾಕಿಸ್ತಾರೆ, ಓಕೆನಾ? ನೀವಿಲ್ಲಿ ಗ್ರಾಮ 1 ಅಥವಾ ಬೆಂಗಳೂರು 1ಗೆ ಹೋಗ್ಬಿಟ್ಟು ಮತ್ತೊಮ್ಮೆ ಅರ್ಜಿಯನ್ನ ಹಾಕ್ಬೇಡಿ, ದುಡ್ಡು ಬಂದಿಲ್ಲ ಅಂತ ಹೇಳ್ಬಿಟ್ಟು. ಸೊ ಯಾಕೆ ಬಂದಿಲ್ಲ ಅಂತ ಹೇಳಿ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಹೋದಾಗ ಅವ್ರು ಹೇಳ್ತಾರಲ್ವಾ, ಸೊ ಬರೋ ರೀತಿನಲ್ಲಿ ಮತ್ತೊಮ್ಮೆ ಅರ್ಜಿಯನ್ನ ಅವರೇ ಹಾಕೊಡ್ಬೇಕು ಅಂತ ಹೇಳ್ಬಿಟ್ಟು ಸರ್ಕಾರ ತಿಳಿಸಿರುವಂತದ್ದು. ನಿಮ್ದು ಏನೋ ಸಮಸ್ಯೆ ಆಗಿರುತ್ತೆ, ಸೊ ಆ ಕಾರಣದಿಂದಾಗಿ ಹಣ ಬರೋದನ್ನ ನಿಲ್ಸಿರ್ತಾರೆ ಸರ್ಕಾರದವರು, ಓಕೆನಾ? ಸೊ ಇದೊಂದು ಕೆಲಸ ನೀವು ಮಾಡ್ಲೇಬೇಕು. ಸುಮ್ನೆ ನೀವು ನಮ್ಗೆ ಹಣ ಬರ್ಲಿಲ್ಲ ಹಣ ಬರ್ಲಿಲ್ಲ 4-5 ತಿಂಗಳಾಗೋಯ್ತು ಅಂತ ಹೇಳಿ ಕಾಯ್ಕೊಂಡ್ ಕೂತ್ಕೊಂಡ್ರೆ ನಿಮ್ ಮನೆ ಬಾಗ್ಲಿಗೆ ಬಂದ್ಬಿಟ್ಟು ಯಾರು ಹಣವನ್ನ ಗೃಹಲಕ್ಷ್ಮಿ ದುಡ್ಡನ್ನ ಕೊಡೋದಿಲ್ಲ. ನೀವೇ ಈ ಕೆಲಸವನ್ನ ಮಾಡ್ಬೇಕಾಗತ್ತೆ, ಓಕೆನಾ? ಸೊ ಇದಿಷ್ಟು ಯಾರ್ಯಾರಿಗೆಲ್ಲ ಹಣ ಬಂದಿಲ್ಲ ಅವ್ರಿಗೆ ಗೊತ್ತಾಯ್ತು ಅನ್ಕೊಂಡಿದೀನಿ. ಬಟ್ ಇನ್ನು 11ನೇ ಕಂತಿನ ಹಣ ಮಾತ್ರ ಬಂದಿಲ್ಲ, ಉಳಿದ 10 ಕಂತ ಹಣ ಬಂದಿತ್ತು ಅಂದ್ರೆ ಏನ್ ಯೋಚನೆ ಮಾಡಕ್ ಹೋಗ್ಬೇಡಿ. ತಡ ಆದ್ರೂ ಕೂಡ ನಿಮ್ಗೆ 12ನೇ ಕಂತಿನ ಹಣ ಹಾಕ್ತಾರಲ್ಲ, ಆಗ ಒಟ್ಟಿಗೆ ನಿಮ್ಗೆ 4000 ರೂಪಾಯಿ ಹಣ ಖಂಡಿತ ಬರುತ್ತೆ, ಓಕೆನಾ? ಸೊ ಇದಿಷ್ಟು ಇವತ್ತಿನ ಮಾಹಿತಿ, ನಿಮ್ಗೆ ಗೃಹಲಕ್ಷ್ಮಿ ಬಗ್ಗೆ ಗೊತ್ತಾಯ್ತಲ್ವಾ? ಅಂಡ್ ನೆಕ್ಸ್ಟ್ ನೋಡೋದಾದ್ರೆ ಒಬ್ಬಿಟ್ಟಿನ ಊಟ ಯಾಕೆ ಹಾಕ್ತಾ ಇದ್ದಾರೆ ಗೃಹಲಕ್ಷ್ಮಿ ದುಡ್ಡಲ್ಲಿ ಅಂತ ಹೇಳಿ ಕೇಳೋದಾದ್ರೆ, ಸೊ ಖುಷಿಗೆ ನಮ್ಮ ಮಹಿಳೆಯರು ಏನ್ ಮಾಡ್ತಾ ಇದ್ದಾರೆ ಅಂದ್ರೆ, ಸೊ ಎಲ್ಲಿ ಹೇಳಿದೆ ಬೆಳಗಾವಿ ಜಿಲ್ಲೆಯಲ್ಲಿ ಸೊ ಒಂದು ಗ್ರಾಮದಲ್ಲಿ, ಓಕೆನಾ, ಎಲ್ಲಿ ಅಂದ್ರೆ ಸುಟ್ಟಟ್ಟಿ ಗ್ರಾಮದಲ್ಲಿ ಮಹಿಳೆಯರು ಗೃಹಲಕ್ಷ್ಮಿ ದುಡ್ಡನ್ನೇ ಬಳಸ್ಕೊಂಡು ಊರಿನ ಜನಗಳಿಗೆ ಎಲ್ರಿಗೂ ಕೂಡ ಒಬ್ಬಿಟ್ಟಿನ ಊಟ ಹಾಕಿಸ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ಮಾಹಿತಿ ಕಂಡು ಬರ್ತಾ ಇದೆ. ಸೊ ಯಾಕೆ ಅಂತ ಕೇಳೋದಾದ್ರೆ, ಸೊ ನಮ್ಮ ಸಿದ್ದರಾಮಯ್ಯ ಅವ್ರಿಗೆ ಒಳ್ಳೇದಾಗ್ಲಿ, ಸೊ ನಾವೆಲ್ಲ ತುಂಬಾ ಏಜ್ ಆಗಿರುವಂತ ಮಹಿಳೆಯರೇ ಈ ರೀತಿ ಕೆಲಸವನ್ನ ಮಾಡ್ತಾ ಇದೀವಿ ಅಂದ್ರೆ ಒಬ್ಬಿಟ್ಟಿನ ಊಟ ಹಾಕ್ಸೋದು ಊರ್ ತುಂಬಾ ಅಂದ್ರೆ, ಸೊ 2-2 ಸಾವಿರ ರೂಪಾಯಿ ಕೊಡ್ತಾ ಇದಾರಲ್ಲ, ಆ ಖುಷಿಗೆ ನಾವಿಲ್ಲಿ ಹೋಳಿಗೆ ಊಟವನ್ನ ಹಾಕಿಸ್ತಾ ಇದೀವಿ. ನಮ್ಗೆ ನೋಡ್ಕೊಳ್ಳೋ ಅಂತವ್ರು ಯಾರು ಇರ್ಲಿಲ್ಲ. ಸೊ ಈ ದುಡ್ಡಿಂದ ನಮ್ಗೆ ಒಂದು ಮೆಡಿಸಿನ್ ಆಗಿರ್ಬೋದು ಅಥವಾ ನಮ್ಮ ಮನೆ ನಡ್ಸೋಕಾಗಿರ್ಬೋದು ತುಂಬಾನೇ ಸಹಾಯ ಆಗ್ತಾ ಇದೆ ಗೃಹಲಕ್ಷ್ಮಿ 2000 ರೂಪಾಯಿಂದ. ಸೊ ಹಾಗಾಗಿ ನಮ್ಮ ಖುಷಿಯನ್ನ ನಾವು ಹಂಚ್ಕೊಂತಾ ಇದೀವಿ. ಈ ವಿಷಯವನ್ನ ನೀವು ಸರ್ಕಾರಕ್ಕೆ ಮುಟ್ಟಿಸ್ಬೇಕು, ಅಂದ್ರೆ ಸಿದ್ದರಾಮಯ್ಯ ಅವರವರೆಗೂ ಕೂಡ ತಲುಪಬೇಕು. ನೀವು ಕೊಡ್ತಿರೋ ಹಣದಿಂದ ನಾವ್ ಎಷ್ಟು ಖುಷಿಯಾಗಿದ್ದೀವಿ ನೋಡಿ ಅಂತ ಹೇಳ್ಬಿಟ್ಟು ಅಂತ ಹೇಳಿ ಮಹಿಳೆಯರು ಈ ರೀತಿ ಕೆಲಸವನ್ನ ಮಾಡ್ತಾ ಇದ್ದಾರೆ. ಹಾಗೆ ಸಿದ್ದರಾಮಯ್ಯ ಅವ್ರಿಗೆ ಒಳ್ಳೇದಾಗ್ಲಿ, ಈ ಗೃಹಲಕ್ಷ್ಮಿ ದುಡ್ಡನ್ನ ಯಾವತ್ತಿಗೂ ನೀವು ನಿಲ್ಲಿಸಬೇಡಿ. ಅದ್ರಲ್ಲೂ ಏಜ್ ಆಗಿರುವಂತ ಮಹಿಳೆಯರಿಗಂತೂ ಸಾಕಷ್ಟು ಇಲ್ಲಿ ನಮ್ಗೆ ಹೆಲ್ಪ್ ಆಗ್ತಾ ಇದೆ. ಗೃಹಲಕ್ಷ್ಮಿ ದುಡ್ಡಂತೂ ಖಂಡಿತವಾಗ್ಲೂ ಇನ್ ಮುಂದಿನ ದಿನಗಳಲ್ಲೂ ಕೂಡ ಕೊಡ್ತಾ ಹೋಗಿ. ಬೇರೆ ಯಾವುದೇ ಯೋಜನೆಗಳನ್ನು ಕೂಡ ನೀವು ನಿಲ್ಸಿದ್ರೂ ಪರವಾಗಿಲ್ಲ, ನಿಮ್ಮ ಹತ್ರ ಸರ್ಕಾರದಲ್ಲಿ ದುಡ್ಡಿಲ್ಲ ಅಂತ ಹೇಳ್ಬಿಟ್ಟು ಅಟ್ಲೀಸ್ಟ್ ನೀವು ಈ ಗೃಹಲಕ್ಷ್ಮಿ ಯೋಜನೆಯನ್ನ ನಡೆಸ್ಕೊಂಡು ಹೋಗಿ ನಮ್ಮಂತ ಬಡವರುಗಳಿಗೆ ನೀವು ಅನುಕೂಲ ಮಾಡ್ಕೊಡಿ ಅಂತ ಹೇಳ್ಬಿಟ್ಟು ಈ ರೀತಿ ಅವ್ರವ್ರ ಊರುಗಳಲ್ಲೇ ಏನು ಹಬ್ಬದ ರೀತಿ ಆಚರಣೆಯನ್ನ ಮಾಡ್ತಾ ಇದ್ದಾರೆ. ಇದ್ರ ಬಗ್ಗೆ ನಿಮ್ಗೆ ಏನ್ ಅನ್ಸುತ್ತೆ ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡಿ ತಿಳಿಸಿ, ಓಕೆನಾ? ಸೊ ಇದಿಷ್ಟು ಈಗ ಗೃಹಲಕ್ಷ್ಮಿ ಯೋಜನೆ ಬಗ್ಗೆ ಬಿಟ್ಬಿಡೋಣ. ಸೊ ನೆಕ್ಸ್ಟ್ ನೋಡೋದಾದ್ರೆ ವಿದ್ಯಾರ್ಥಿಗಳ ಸ್ಕಾಲರ್ಶಿಪ್ ಬಗ್ಗೆ ತಿಳಿಸ್ಕೊಡಿ ಅನಿತಾ ಅಂತ ಹೇಳಿ ಸಾಕಷ್ಟು ಜನ ಕೇಳ್ತಾ ಇದ್ರಿ. ಎಸ್, ಖಂಡಿತವಾಗ್ಲೂ ಹೌದು. 2024-25ನೇ ಸಾಲಿನಲ್ಲಿ ಯಾರ್ಯಾರೆಲ್ಲ ವಿದ್ಯಾರ್ಥಿಗಳು ಅಡ್ಮಿಷನ್ ಆಗಿದ್ದೀರಾ ಕಾಲೇಜ್ಗಳಿಗೆ, ಸೊ ಅವ್ರಿಗೆಲ್ರಿಗೂ ಕೂಡ ಈಗ ಸರ್ಕಾರದಿಂದಾನೇ ಸ್ಕಾಲರ್ಶಿಪ್ ಅಂತ ಹೇಳಿ ಕೊಡ್ತಾ ಇದ್ದಾರೆ. ಖಂಡಿತವಾಗ್ಲೂ ನೀವು ಒಂದ್ 15,000 ರಿಂದ 20,000 ರೂಪಾಯಿ ಈ ಸ್ಕಾಲರ್ಶಿಪ್ ಇಂದಾನೆ ಹಣನ ತಗೋಬಹುದು. ಅಂಡ್ ಆ ದುಡ್ಡಲ್ಲೇ ನೀವು ವಿದ್ಯಾಭ್ಯಾಸವನ್ನ ನಿಮ್ಮ ಖರ್ಚಿಗೆ ಪಡ್ಕೋಬಹುದು, ಓಕೆನಾ? ಹಾಗಾದ್ರೆ ಯಾವ್ದು ಇದು ಸ್ಕಾಲರ್ಶಿಪ್ ಅಂತ ಹೇಳಿ ಕೇಳೋದಾದ್ರೆ SSP scholarship ಅಂತ ಹೇಳ್ಬಿಟ್ಟು, ಮೇ ಬಿ SSP scholarship ಬಗ್ಗೆ ನಿಮ್ಗೆ ಆಲ್ರೆಡಿ ಸಾಕಷ್ಟು ವಿದ್ಯಾರ್ಥಿಗಳಿಗೆ ಗೊತ್ತಿರುತ್ತೆ. ಗೊತ್ತಿದೆ ಅಂತ ಅಂದ್ರೆ ಸೊ ಈಗ ಆಲ್ರೆಡಿ ಅಪ್ಲಿಕೇಶನ್ ಬಿಟ್ಟಿದ್ದಾರೆ ಅಂತ ಹೇಳಿದೆ ಅಲ್ವಾ, ನೀವು ಅರ್ಜಿಯನ್ನ ಹಾಕೊಳ್ಳಿ, ಓಕೆನಾ? ಅಂಡ್ ಗೊತ್ತಿಲ್ಲ ನಮ್ಗೆ SSP scholarship ಅಂತ ಹೇಳಿದ್ರೆ, ಸೊ ನೀವು ಯಾರಾದ್ರೂ ಪೇರೆಂಟ್ಸ್ ವಿಡಿಯೋನ ನೋಡ್ತಾ ಇದ್ದೀರಾ ಅಂದ್ರೆ ನಿಮ್ ಮಕ್ಕಳಿಗೆ ಈ ಒಂದು ಅಪ್ಲಿಕೇಶನ್ ಹಾಕ್ಸಿ, ಓಕೆನಾ?
ಸೊ ಮೊದಲನೇದಾಗಿ ಹೇಳ್ತೀನಿ, ಈ ಅಪ್ಲಿಕೇಶನ್ ಹಾಕ್ಲಿಕ್ಕೆ ನಿಮ್ಗೆ ಕೊನೆ ದಿನಾಂಕ ಬಂದು 30ನೇ ತಾರೀಕು ಸೆಪ್ಟೆಂಬರ್ 2024ರವರೆಗೂ ಕೂಡ ಟೈಮ್ ಇರುತ್ತೆ. ಇದು ಆಗಸ್ಟ್ ತಿಂಗಳಲ್ವಾ? ಸೊ ಸೆಪ್ಟೆಂಬರ್ 30ನೇ ತಾರೀಕು ಒಳಗಡೆ ಯಾರು ಬೇಕಾದ್ರೂ ಅರ್ಜಿಯನ್ನ ಹಾಕೊಳ್ಳಿ. ಹಾಗೆ ವಿದ್ಯಾರ್ಥಿಗಳು ಅಂತ ಹೇಳಿದ್ರೆ ಇಲ್ಲಿ SSLC complete ಆಗಿರ್ಬೇಕು, ಓಕೆನಾ? 10ನೇ ತರಗತಿಯ ಮೇಲ್ಪಟ್ಟವರು ಈ ಒಂದು SSP ಸ್ಕಾಲರ್ಶಿಪ್ಗೆ ನೀವು ಅರ್ಜಿಯನ್ನ ಹಾಕ್ಬೇಕಾಗತ್ತೆ. ಅಂದ್ರೆ PUC ಮಾಡ್ತಾ ಇರೋರು ಅಥವಾ PUC ಅಂದ್ರೆ ಫಸ್ಟ್ PUC, second PUC ಇಬ್ರು ಕೂಡ ಹಾಕೋಬಹುದು. ಹಾಗೆ degree, any degree, BA, BCom, BSc, BBA ಯಾವ್ದಾದ್ರೂ ಡಿಗ್ರಿ ಓದ್ತಾ ಇರಲಿ ಆ ಸ್ಟೂಡೆಂಟ್ಸ್ ಕೂಡ ಹಾಕೋಬಹುದು. ಹಾಗೆ ITI ವಿದ್ಯಾರ್ಥಿಗಳು, ಹಾಗೆ ಡಿಪ್ಲೊಮಾ ವಿದ್ಯಾರ್ಥಿಗಳು ಯಾರು ಬೇಕಾದ್ರೂ ಈ ಒಂದು SSP ಸ್ಕಾಲರ್ಶಿಪ್ಗೆ ನೀವು ಅಪ್ಲೈ ಅನ್ನ ಮಾಡಬಹುದು, ಓಕೆನಾ? ಸೊ ಹಾಗಾದ್ರೆ ನೀವು ಯಾವ ರೀತಿ ಅಪ್ಲೈ ಮಾಡಬೇಕು ಅಂತ ಹೇಳಿದ್ರೆ ಈಗಾಗಲೇ ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ ನಾನು ಲಿಂಕ್ ಕೂಡ ಕೊಟ್ಟಿರ್ತೀನಿ. ಆ ಲಿಂಕ್ ಮುಖಾಂತರ ನೀವಾದ್ರೂ ಅಪ್ಲಿಕೇಶನ್ ಹಾಕ್ಬೋದು, ಅಥವಾ ನಿಮ್ಮ ಕಾಲೇಜ್ಗಳಲ್ಲೂ ಅಪ್ಲಿಕೇಶನ್ ಹಾಕೊಡ್ತಿರ್ತಾರೆ, ಅಥವಾ ಅಲ್ಲೂ ಹಾಕೊಡ್ತಾ ಇಲ್ಲ ಅಂದ್ರೆ ಯಾವ್ದಾದ್ರು ಸೈಬರ್ ಸೆಂಟರ್ಗೆ ಹೋಗ್ಬಿಟ್ಟು ಈ ರೀತಿ SSP scholarship 2024-25ನೇ ಸಾಲಿಂದು ಅಪ್ಲಿಕೇಶನ್ ಓಪನ್ ಆಗಿದೆ ಅಂತೆಲ್ಲ ಹಾಕೊಡಿ ಅಂತ ಹೇಳಿದ್ರೆ ನನ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ ಇರುವಂತ ಲಿಂಕ್ ನ ಅವ್ರಿಗೆ ತೋರಿಸಿದ್ರೆ ಆ ಲಿಂಕ್ ಮುಖಾಂತರ ಖಂಡಿತ ನಿಮ್ಗೆ ಏನು ಅರ್ಜಿಯನ್ನ ಹಾಕಿ ಕೊಡ್ತಾರೆ, ಓಕೆನಾ? ಸೊ ಹಾಗಾದ್ರೆ ಯಾವ ರೀತಿಯಾಗಿ ಎಷ್ಟೆಷ್ಟು ಹಣ ಬರುತ್ತೆ ಈ ಸ್ಕಾಲರ್ಶಿಪ್ ಅಲ್ಲಿ ಅಂತ ಹೇಳಿ ನೀವು ಕೇಳೋದಾದ್ರೆ, ಮೆಟ್ರಿಕ್ ನಂತರದ ವಿದ್ಯಾರ್ಥಿ ವೇತನ ಅನ್ನೋ ಒಂದು ಸ್ಕಾಲರ್ಶಿಪ್ ಅಲ್ಲಿ ನಿಮ್ಗೆ 3,500 ರೂಪಾಯಿ ಸಿಗತ್ತೆ, ಓಕೆನಾ, ವಿದ್ಯಾರ್ಥಿಗಳಿಗೆ. ನೆಕ್ಸ್ಟ್ ವಿದ್ಯಾಸಿರಿ ಸ್ಕಾಲರ್ಶಿಪ್ ಅಂತಾನು ಕೂಡ ಇದ್ರಲ್ಲೇ ಬರುತ್ತೆ, ಅದು SSP scholarship ಅಲ್ಲೇ ಬರುತ್ತೆ ವಿದ್ಯಾಸಿರಿ ಅಂತ ಹೇಳ್ಬಿಟ್ಟು. ಸೊ ಅದ್ರಲ್ಲಿ ನಿಮ್ಗೆ 15,000 ರೂಪಾಯಿ ಬರುತ್ತೆ, ಓಕೆನಾ? ಒಂದೇ ಸತಿ ಹಣ ಬರುತ್ತೆ 15,000 ರೂಪಾಯಿ ನಿಮ್ಗೆ. ಸೊ ಈ ರೀತಿ ಸ್ಕಾಲರ್ಶಿಪ್ ಇಂದ ಖಂಡಿತವಾಗ್ಲೂ ನಿಮ್ಗೆ ಹೆಲ್ಪ್ ಆಗುತ್ತೆ ಅನ್ಕೊಂಡಿದ್ದೀನಿ. ಹಾಗೆ ಹಾಸ್ಟೆಲ್ ಅಲ್ಲಿ ಏನಾದ್ರೂ ವಿದ್ಯಾರ್ಥಿಗಳು ಓದ್ತಾ ಇದ್ದೀರಾ ಅಂತ ಹೇಳಿದ್ರೆ ಅವ್ರುಗಳಿಗೆ ವಿದ್ಯಾಸಿರಿ ಸ್ಕಾಲರ್ಶಿಪ್ ಬರೋದಿಲ್ಲ, ಓಕೆನಾ? ಸೊ ನೀವು ಮನೆಯಿಂದ ಅಪ್ ಅಂಡ್ ಡೌನ್ ಮಾಡ್ಕೊಂಡು ಅಥವಾ PG ನಲ್ಲೆಲ್ಲ ಇದ್ಕೊಂಡು ಓದ್ತಾ ಇರ್ತೀರಲ್ವಾ, ಸೊ ಅಂತವ್ರಿಗೆ ಬರುತ್ತೆ. ಸೊ ಹಾಸ್ಟೆಲ್ ಅಲ್ಲಿ ಇದ್ದವ್ರಿಗೆ ಖಂಡಿತ ಬರೋದಿಲ್ಲ. ಸೊ ಹಾಗಾದ್ರೆ ವಿದ್ಯಾರ್ಥಿಗಳು ಯಾವ್ಯಾವ ಕ್ಯಾಸ್ಟ್ ಅವರು ನೀವು ಅರ್ಜಿಯನ್ನ ಹಾಕ್ಬೋದು ಅಂತ ಕೇಳೋದಾದ್ರೆ, ಸೊ ಇಲ್ಲಿ SC caste ಅವ್ರು ಹಾಕ್ಬೋದು, ST caste ಅವ್ರು ಹಾಕ್ಬೋದು, ಅಥವಾ ಯಾವುದೇ OBC ಕ್ಯಾಟಗರಿನಲ್ಲಿ ನೀವು ಬರ್ತೀರಾ 2A 3A 3B ಅಂತ ಅಂದ್ರೆ ನೀವು ಕೂಡ ಅರ್ಜಿಯನ್ನ ಹಾಕೋಬಹುದು, ಓಕೆನಾ? ಹಾಗೆ ಇನ್ನೊಂದು ಹೇಳಿದ್ದಾರೆ, ಇಂದಿನ ಅರ್ಹತಾ ಪರೀಕ್ಷೆಯಲ್ಲಿ ಕನಿಷ್ಠ 50% ಅಂಕಗಳನ್ನ ನೀವು ತೆಗ್ದಿರ್ಬೇಕು ಅಂತ ಹೇಳ್ಬಿಟ್ಟು, ಹಾಗೆ ನೀವು ಕರ್ನಾಟಕ ರಾಜ್ಯದಲ್ಲಿ ವಾಸಿ ಮಾಡ್ತಾ ಇರ್ಬೇಕು ಅಂತ ಹೇಳಿದರೆ ಅಫ್ಕೋರ್ಸ್ ನೀವು ಕರ್ನಾಟಕ ರಾಜ್ಯದಲ್ಲೇ ಇರ್ತೀರಾ. ಅಂಡ್ ನಿಮ್ಮ ಕುಟುಂಬ ವಾರ್ಷಿಕ ಆದಾಯವು 2 ಲಕ್ಷಕ್ಕಿಂತ ಮೀರಿರಬಾರದು ಅಂತ ಹೇಳಿ ಹೇಳಿದ್ದಾರೆ. ಅಂದ್ರೆ ನಿಮ್ದು ಇನ್ಕಮ್ ಸರ್ಟಿಫಿಕೇಟ್ ಕೂಡ ಇಲ್ಲಿ ರೆಡಿ ಮಾಡಿಸ್ಬೇಕಾಗತ್ತೆ. ಈಗ ಡಾಕ್ಯುಮೆಂಟ್ಸ್ ಏನೇನೆಲ್ಲ ಬೇಕು ಅಂತ ಹೇಳಿ ನೀವು ಕೇಳೋದಾದ್ರೆ, ಮೊದಲನೇದಾಗಿ ನಿಮ್ದು ಮಾರ್ಕ್ಸ್ ಕಾರ್ಡ್ ಕೇಳ್ತಾರೆ, ಅದ್ರ ಜೊತೆಗೆ ಇನ್ಕಮ್ ಅಂಡ್ ಕ್ಯಾಸ್ಟ್ ಸರ್ಟಿಫಿಕೇಟ್ ಕೇಳ್ತಾರೆ, ಹಾಗೆ ವಿದ್ಯಾರ್ಥಿಗಳ ಆಧಾರ್ ಕಾರ್ಡ್ ಕೇಳ್ತಾರೆ, ಹಾಗೆ ನಿಮ್ದು ಬ್ಯಾಂಕ್ ಪಾಸ್ಬುಕ್ ಜೆರಾಕ್ಸ್ ಕೇಳ್ತಾರೆ. ಸೊ ನಿಮ್ಮ ಬ್ಯಾಂಕ್ ಪಾಸ್ಬುಕ್ ಗೆ ಕಡ್ಡಾಯವಾಗಿ ನಿಮ್ದು ಆಧಾರ್ ಕಾರ್ಡ್ ಲಿಂಕ್ ಆಗಿರ್ಬೇಕು, ಓಕೆನಾ? ಸೊ ಈ ದುಡ್ಡು ಬರ್ಬೇಕು ಅಂತ ಹೇಳಿದ್ರೆ ನಿಮ್ದು ಆಧಾರ್ ಕಾರ್ಡ್ ಬ್ಯಾಂಕ್ ಪಾಸ್ಬುಕ್ ಗೆ ಲಿಂಕ್ ಆಗಿದೆ ಅಂದ್ರೆ ಮಾತ್ರನೇ ಈ ದುಡ್ಡು ಬರುತ್ತೆ. ಅಂದ್ರೆ eKYC ಆಗಿರ್ಬೇಕು. ಒಂದ್ಸತಿ ನಿಮ್ ಬ್ಯಾಂಕ್ ಗಳಲ್ಲಿ ಹೋಗ್ಬಿಟ್ಟು ವಿಚಾರಿಸಿ, ನಮ್ದು eKYC ಆಗಿದೆಯಾ ಅಥವಾ ನಮ್ದು ಆಧಾರ್ ಕಾರ್ಡ್ ಲಿಂಕ್ ಆಗಿದೆಯಾ ನೋಡಿ ನಮ್ ಬ್ಯಾಂಕ್ ಅಕೌಂಟ್ಗೆ ಅಂತ ಹೇಳ್ಬಿಟ್ಟು, ಓಕೆನಾ? ಸೊ ಈ ರೀತಿ ಇದ್ದವ್ರಿಗೆ ಮಾತ್ರ ಬರುತ್ತೆ. ಹಾಗೆ ವಿದ್ಯಾರ್ಥಿಗಳದ್ದು ಮೊಬೈಲ್ ನಂಬರ್ ಕೇಳ್ತಾರೆ, ವಿದ್ಯಾರ್ಥಿಗಳದ್ದು ಇಮೇಲ್ ID ಕೂಡ ಕೇಳ್ತಾರೆ. ಹಾಗೆ ವಿದ್ಯಾರ್ಥಿಯ ಕಾಲೇಜು ದಾಖಲಾತಿ ಅಥವಾ ನೋಂದಣಿ ಸಂಖ್ಯೆ, ಅಂದ್ರೆ ನೀವು ಯಾವ ಕಾಲೇಜಲ್ಲಿ ವಿದ್ಯಾಭ್ಯಾಸವನ್ನ ಮಾಡ್ತಾ ಇರ್ತೀರಾ, ಅದ್ರ ರಿಜಿಸ್ಟರ್ ಆಗಿರ್ತೀರಲ್ವಾ, ಆ ಒಂದು ಸಂಖ್ಯೆಯನ್ನು ಕೂಡ ಕೇಳ್ತಾರೆ. ಅಂದ್ರೆ ನೀವು ಅಡ್ಮಿಷನ್ ಆಗಿರ್ತೀರಲ್ವಾ, ಸೊ ಆ ಒಂದು ಸ್ಲಿಪ್ ಅಲ್ಲಿ ಆ ಒಂದು ಸಂಖ್ಯೆ ಇರುತ್ತೆ. ಸೊ ಇದಿಷ್ಟು ನೀವು ತಗೊಂಡು ಹೋದ್ರಿ ಅಂತ ಹೇಳಿದ್ರೆ ನಿಮ್ಗೆ SSP ಸ್ಕಾಲರ್ಶಿಪ್ಗೆ ಅಪ್ಲಿಕೇಶನ್ ಹಾಕೊಡ್ತಾರೆ. ಸೊ ಇದೇ ಸೆಪ್ಟೆಂಬರ್ 30ನೇ ತಾರೀಕು ಒಳಗಡೆ ಯಾರು ಬೇಕಾದ್ರೂ ಅರ್ಜಿಯನ್ನ ಹಾಕಿ. ಸೊ ಖಂಡಿತವಾಗ್ಲೂ ಇದರಿಂದ ನಿಮ್ಗೆ ತುಂಬಾ ಉಪಯೋಗ ಆಗತ್ತೆ. ಸೊ ನಾವೆಲ್ಲ ಓದಿದ್ದು ಇದೇ ರೀತಿ ಗವರ್ನಮೆಂಟ್ ಸ್ಕಾಲರ್ಶಿಪ್ ಗಳಿಂದನೇ ನಾವು ಓದಿದ್ದು. ಇದು ಸರ್ಕಾರದಿಂದ ಕೊಡುವಂತ ಸ್ಕಾಲರ್ಶಿಪ್ ಹಣ, ಯಾವುದೇ ರೀತಿ ಪ್ರೈವೇಟ್ ಕಂಪ್ನಿಗಳಿಂದ ಬರ್ತಾ ಇರೋದಲ್ಲ, ಸರ್ಕಾರದವರೇ ಕೊಡ್ತಾರೆ. ಪ್ರತಿ ವರ್ಷ ಕೂಡ ಈ ರೀತಿ ಸ್ಕಾಲರ್ಶಿಪ್ ಇರುತ್ತೆ. ಸೊ ಈಗ ಆಲ್ರೆಡಿ ಏನು ಲಕ್ಷಾಂತರ ವಿದ್ಯಾರ್ಥಿಗಳು ಈ ಸ್ಕಾಲರ್ಶಿಪ್ ನ ಉಪಯೋಗವನ್ನ ಪಡ್ಕೊಂತಿರ್ತೀರಾ. ಬಟ್ ಗೊತ್ತಿಲ್ಲದೆ ಹೋದವ್ರಿಗೆ ದಯವಿಟ್ಟು ಈ ವಿಡಿಯೋನ ಶೇರ್ ಮಾಡಿ, ಮಕ್ಕಳಿಗೆ ಹೆಲ್ಪ್ ಆಗ್ಲಿ, ಓಕೆನಾ? ಸೊ ನಾವೆಲ್ಲ ನಮ್ಮ ಮನೆಯಿಂದ ಖಂಡಿತ ದುಡ್ಡನ್ನೇ ಖರ್ಚು ಮಾಡಿಸ್ತಿರ್ಲಿಲ್ಲ. ನಾವೆಲ್ಲ ಓದಿದ್ದು ಗೌರ್ಮೆಂಟ್ ಕಾಲೇಜು, ಗೌರ್ಮೆಂಟ್ ಸ್ಕೂಲ್ಗಳಲ್ಲೇ. ಸೊ ನಮ್ಮ ವಿದ್ಯಾಭ್ಯಾಸ ಎಲ್ಲ ಈ ರೀತಿ ಸ್ಕಾಲರ್ಶಿಪ್ ಗಳಲ್ಲೇ ಚೆನ್ನಾಗಿ ಓದ್ತಾ ಇದ್ದೆ. ಸೊ ಅದ್ರ ಜೊತೆಗೆ ಸ್ಕಾಲರ್ಶಿಪ್ ಹಣವನ್ನ ಪಡ್ಕೊಂಡೇ ಓದ್ತಾ ಇದ್ದೆ. ಯಾಕೆಂದ್ರೆ ನಮ್ಗೆ ಆವತ್ತಿನ ಕಾಲದಲ್ಲಿ ಅಷ್ಟೊಂದು ಬಡಸ್ತನ ಇರ್ತಾ ಇತ್ತು. ಸೊ ಬಡಸ್ತನ ಇದ್ದವ್ರಿಗೆ ಏನು ಅಂತ ಹೇಳಿದ್ರೆ ಓದ್ಬೇಕು ಅನ್ನೋ ಹುಚ್ಚು ಜಾಸ್ತಿ ಇರತ್ತೆ. ಹಾಗೆ ಈ ರೀತಿಯಾಗಿ ಸ್ಕಾಲರ್ಶಿಪ್ ಹಣದಲ್ಲಿ ಸಿಕ್ಕರೆ ಸಾಕಪ್ಪ ದುಡ್ಡು, ನಮ್ಗೆ ಚೆನ್ನಾಗಿ ಓದ್ಬೇಡ ಅನ್ನೋ ಒಂದು ಮೈಂಡ್ ಸೆಟ್ ನಮ್ದಾಗಿರುತ್ತೆ. ಈ ಒಂದು ಸ್ಕಾಲರ್ಶಿಪ್ ಬಗ್ಗೆ ನಿಮ್ಗೆ ತಿಳಿಸಿದ್ರೆ ನಿಮ್ಗೂ ಕೂಡ ಸಹಾಯ ಆಗುತ್ತೆ ಅಂತ ಹೇಳ್ಬಿಟ್ಟು ಇವತ್ತಿನ ವಿಡಿಯೋನ ಮಾಡಿದ್ದೀನಿ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇಷ್ಟೇನೆ. ಇವತ್ತಿನ ವಿಡಿಯೋದಿಂದ ಸ್ವಲ್ಪನಾದ್ರೂ ಇನ್ಫಾರ್ಮೇಶನ್ ಸಿಕ್ತು, ಯೂಸ್ಫುಲ್ ಆಯ್ತು ಅಂದ್ರೆ ಇನ್ನು ಯಾರಾದ್ರೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋನ ನೋಡಿ. ಅಂಡ್ ಸಬ್ಸ್ಕ್ರೈಬ್ ಮಾಡಿರೋರು ಪುಡದೊಂದು ಲೈಕ್ ಮಾಡೋದನ್ನು ಕೂಡ ಮರಿಬೇಡಿ. ಸೊ ಇದೇ ರೀತಿ ಗವರ್ನಮೆಂಟ್ ಇಂದ ಏನೇ ಹೊಸ ಹೊಸ ಅಪ್ಡೇಟ್ ಬಂದ್ರು ಕೂಡ ನಮ್ಮ ಚಾನಲ್ ನಲ್ಲಿ ವಿಡಿಯೋಸ್ ನ ಅಪ್ಲೋಡ್ ಮಾಡ್ತಾ ಇರ್ತೀವಿ. ಅಂಡ್ 12ನೇ ಕಂತಿನ ಹಣದ ಬಗ್ಗೆ ನಿಮ್ಗೆ ವಿಷಯ ಗೊತ್ತಾಗಬೇಕು ಗೃಹಲಕ್ಷ್ಮಿ ಯೋಜನೆ ಬಗ್ಗೆ ಅಂದ್ರೆ ಈಗ ಆಲ್ರೆಡಿ Anitha Shamanth YouTube channel ಅಲ್ಲಿ ವಿಡಿಯೋ ಅಪ್ಲೋಡ್ ಆಗಿದೆ. ಸೊ ಹೋಗಿ ಅಲ್ಲಿ ಕೂಡ ನೀವು ನೋಡಬಹುದು. ಸೊ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಸೊ ನಾನು ನಿಮ್ಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಂಡ್ ಇವತ್ತಿನ ವಿಡಿಯೋ ಯಾರ್ಯಾರೆಲ್ಲ ನೋಡಿದ್ರೆ ಅವ್ರಿಗೆಲ್ರಿಗೂ ಕೂಡ ಹೃದಯಪೂರ್ವಕ ಧನ್ಯವಾದಗಳು.